ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ರೈತ ಮ- ಮಿತ್ರರಿಗೆ. ಸೊ ನಾವಿದ್ದೀವಿ ಈಗ ಹಾವೇರಿ ಡಿಸ್ಟಿಕ್ಸ್ ಹಿರೇಕೆರೂರು ತಾಲೂಕಿನ ಒಂದು ತಾವರ್ಗಿ ಅನ್ನೋ ಗ್ರಾಮದಲ್ಲಿ. ಸೊ ಈಗ ನೋಡ್ತಿರ್ಬೋದು ನೀವು ಇಲ್ಲಿ R three four one four, ಇದು ರಾಶಿ ಸೀಡ್ಸ್ ಅವರ ಒಂದು ಸಣ್ಣ ಡೆಮೋ ಆಗಿದೆ. ಸೊ ಇದು ಒಬ್ಬ ರೈತರು ಬೆಳೆದಿರುವಂಥ ಪ್ಲಾಟಿಗೆ ಬಂದಿದ್ದೀವಿ. ಸೊ ಇವು ಇಂಟ್ರೆಸ್ಟಿಂಗ್ ಸುದ್ದಿ ಏನಂತಂತ ಹೇಳಿದ್ರಪ್ಪ, ನಿಮಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಪ್ಲಾಟ್ನ ಡಿಸೈನ್ ಹಾಕ್ಕೊಟ್ಟಿದ್ದಾರೆ. ಸೊ ಇಳುವರಿ ಹೇಗೆ ಹೆಚ್ಚಿಸ್ಬೋದು, ನಾವು ಯಾವ ಥರ ಇಳುವರಿ ಬರುತ್ತೆ ಅಂದರೆ ನಾವು ಯಾವ ಥರ ಫಾಲೋ ಮಾಡಿದ್ರೆ ಇಳುವರಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಇಲ್ಲಿದೆ. ಸೊ ಇಲ್ಲಿ ಆ್ಯಸ್ ಯೂಶುವಲ್ ನೋಡ್ತಿರ್ಬೋದು, ಇಲ್ಲಿ ಇದು ಈ- ಈ ಸ್ಪೇಸಿಂಗ್ ಟು ಅಂದರೆ ಒಂದು ಗಿಡದಿಂದ ಇನ್ನೊಂದು ಗಿಡದ ಮ- ಮಧ್ಯದ ಸ್ಪೇಸಿಂಗ್ ಏನಿದೆ ಒಂದೂವರೆ ಅಡಿಯನ್ನು ಅವರು ಫಾಲೋ ಮಾಡಿದ್ದಾರೆ. ಪ್ಲಸ್ ಗಿಡದ ಗಿಡದಿಂದ ಗಿಡಕ್ಕೆ ಒಂದಡಿ. ಸೊ ಇದು ರಫ್ ಎಸ್ಟಿಮೇಷನು, ನಮ್ಮ ರೈತರಿಗೆ ಸೆಂಟಿಮೀಟ್ರಲ್ಲಿ ಹೇಳು ಹೇಳೋ ಹೇಳಿದ್ರೆ ಅರ್ಥ ಆಗುತ್ತೆ. ಬಟ್ ಸಿನ್ಸ್ ನಿಮಗೆ ರಫಾಗಿ ಹೇಳಬೇಕು ಅಂದರೆ ಒಂದೂವರೆ ಅಡಿ, ಒಂದು ರೋ ಟು ರೋ ಒಂದೂವರೆ ಅಡಿ, ಮತ್ತು ಒಂದು ಗಿಡದಿಂದ ಗಿಡಕ್ಕೆ ಒಂದು ಒಂದು ಅಡಿ ಅಂದಾಜು ಇಟ್ಕೊಂಡ್ರೆ ಸೊ ಯೂನಿಫಾರ್ಮ್ ಗ್ರೈನ್ ಫಿಲ್ಲಿಂಗ್ ನೋಡ್ಬೋದು ನೀವು. ಮತ್ತು ಒಂದು ಪ್ರಾಪರ್ ಲೇಔಟ್ ಪ್ಲ್ಯಾನಿಂಗ್ ಅನ್ನೋದು ಇರ್ತದೆ. ಇದು ಸೊ ಆ್ಯಕ್ಚುಲಿ ಸ್ಟ್ಯಾಂಡರ್ಡ್ ಆಗಿ ಯೂಸ್ ಮಾಡಬೇಕಾಗಿರೋದು. ಇದು ಬ್ಯೂಟಿಫುಲ್ ಆಗಿ ಪ್ಲಾಟ್ ಮಾಡಿದ್ದಾರೆ ಯಾರು ಅಂತಂದರೆ ರಾಶಿ ಸೀಡ್ಸ್ ಅವರು. ಸೊ ಮತ್ತೆ ನೀವು ಈಗ ಫಾರ್ಮರ್ ಪ್ರಾಕ್ಟೀಸು ನೀವು ಏನು ನೋಡ್ತಿದ್ದೀರಾ, ಸೊ ಈ ಥರ ಇರುತ್ತೆ. ಸೊ ನೋಡಿ, ಈ- ಈ- ಈ ಗಿಡದಿಂದ ಈ ಗಿಡಕ್ಕೆ ಸುಮಾರು ಏನಿಲ್ಲ ಅಂತಂದರೂ ಎರಡು ಅಡಿ ಅಂತರ ಇದೆ. ಸೊ ನಮಗೆ ಬೇಕಾಗಿರೋದು ಒಂದರಿಂದ ಒಂದು ಒಂದು ಅಡಿಗೆ ಒಂದು ಅಂತರ ಬೇಕಾಗಿರೋದು ಗಿಡದಿಂದ ಗಿಡಕ್ಕೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಅಫ್ಕೋರ್ಸ್ ನೀವು ಇಲ್ಲಿ ನೋಡ್ತಿರ್ಬೋದು ಗಿಡದಲ್ಲಿ ತೆನೆ ತೆನೆ ಅನ್ನೋದೇನಿರ್ತದೆ, ತೆನೆ ತುಂಬ ಚೆನ್ನಾಗೇ ಬೀಳುತ್ತೆ. ಯಾಕಂತಂದರೆ ಗಿಡದಿಂದ ಗಿಡಕ್ಕೆ ಭಾಳ ಅಂತರ ಇರುತ್ತದೆ. ಸೊ ನೋ ಡೌಟ್ ನಿಮಗೆ ತೆನೆಯಲ್ಲಿ ಒಂದು ನಲವತ್ತರಿಂದ ನಲವತ್ತೆರಡು ಬೀಜ ಮು- ಮುಂದೆ ಕಾಳು ಕಟ್ಟುವಂಥದ್ದು ತೆನೆಗಳು ನಿಮಗೆ ಸಿಗುತ್ತೆ. ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂತಂದಪ್ಪ, ಇಲ್ಲಿ ನಿಮಗೆ ಒಂದು ಇನ್ಕಂಪ್ಲೀಟ್ ಇದೆ. ಸೊ ಅದೇ ಥರ ಇಲ್ಲಿ ಒಂದು ಪ್ಲಾಟ್ ಇನ್ಕಂಪ್ಲೀಟ್ ಇದೆ. ಸೊ ಈ ಪ್ಲಾಟಲ್ಲಿ ಸುಮಾರು ಇನ್ಕಂಪ್ಲೀಟ್ ಆಗುವಂಥ ಪ್ಲ್ಯಾಂಟ್ಸ್ ಕಾಣಿಸುತ್ತದೆ. ನೀವು ನೀವು ಪ್ಲ್ಯಾಂಟ್ ಪಾಪ್ಯುಲೇಷನ್ ಅಂತ ಹೇಳ್ತೀವಿ. ಸೊ ನೀವು ಹೇಳ್ಬೋದು ನಮಗೆ ಇದರಲ್ಲಿ ಯಾವ ಲಾಸು. ಈಗ ನೀವು ನೋಡ್ಬೋದು ಇಲ್ಲಿ ಇಲ್ಲಿ ತುಂಬ ಇಷ್ಟು ಚೆನ್ನಾಗಿ ಬೆಳೆದಿದೆ, ಈ ಸ್ವಲ್ಪ ಅಡಿ ದೂರ ಇದ್ರೂ ಇಷ್ಟು ಚೆನ್ನಾಗಿ ಬೆಳೆದಿದೆ. ನೀವೇ ಗೆ- ಅಂದಾಜು ಮಾಡಿ, ಒಂದು ಆ, ತೆನೆ ಒಂದು ಅಂದರೆ ಒಂದು ತೆನೆ ಏನಿಲ್ಲ ಅಂತಂದರೂ ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ಹೋಲ್ಡ್ ಮಾಡುತ್ತೆ. ಸಪೋಸ್ ನೀವೇ ಆ, ನೋಡ್ಕೊಳ್ಳಿ, ಇಲ್ಲೊಂದು ಗಿಡ ಮಿಸ್ಸಿಂಗ್ ಇದೆ, ಅಲ್ಲೊಂದು ಗಿಡ ಮಿಸ್ಸಿಂಗ್ ಇದೆ, ಆಲ್ಮೋಸ್ಟ್ ಎರಡರಿಂದ ಮೂರು ಗಿಡ ಮಿಸ್ಸಿಂಗ್ ಇದೆ. ಸೊ ಮುಂದೆ ನೋಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಮೂರು ಗಿಡ ಮಿಸ್ಸಿಂಗ್ ಇದೆ. ಯಾಕಂತಂತಂದ್ರಪ್ಪ, ಇದು ಈ ಸೀಡ್ ಸೋಯಿಂಗ್ ಮಿಷಿನ್ ಏನಿರ್ತದೆ, ಮಿಷಿನಿಂದ ಸೋ ಮಾಡಿರ್ತಾರೆ. ನಾನೇ ರೈತರು ತಪ್ಪನ್ನಂಗಿಲ್ಲ, ಯಾಕಂತಂದರೆ ಇಲ್ಲಿ ಆಲ್ಮೋಸ್ಟ್ ಇರುವ ನೈಂಟಿ ಪರ್ಸೆಂಟ್ ರೈತರು ಲಾರ್ಜ್ ಲ್ಯಾಂಡ್ ಹೋಲ್ಡಿಂಗ್ ಇರ್ತಾರೆ, ಲೇಬರ್ ಸಿಗೋದು ಕಷ್ಟ. ಬಟ್ ಯಾವುದಕ್ಕೆ ಒಂದ್ಸತಿ ಸೀಡ್ ಸೋಯಿಂಗ್ ಮಿಷಿನ್ನ ನೀವು ಒಂದ್ಸತಿ ಪರಿಶೀಲನೆ ಮಾಡೋದು, ಗೊತ್ತಿರೋರ ಹತ್ರ ಹಾಕ್ಸ್ಕೊಳ್ಳೋದು, ಆ ಥರ ಮಾಡಿದ್ರೆ ಸ್ವಲ್ಪ ನಿಮಗೂ ಉತ್ತಮ ಇರುತ್ತೆ. So coming to the point, ಏನಾಗುತ್ತೆ ಪ್ರಾಬ್ಲಮ್ ಏನಾಗುತ್ತೆ ನೋಡಿ, ಇದು two hundred to two fifty gram weigh ಮಾಡುತ್ತೆ. ಸೊ ಸಪೋಸ್ ನಿಮ್ಗೆ ಇಲ್ಲೊಂದು ಎರಡು ಗಿಡ ಇಲ್ಲ ಅಂತ ಅಂದ್ಕೊಳ್ಳಿ, ಎರಡರಿಂದ ಮೂರು ಗಿಡ ಇಲ್ಲ ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ಏನಾಗುತ್ತೆ, ಆ ಎರಡು ಮೂರು ಗಿಡದಲ್ಲಿ ಬರಬೇಕಾಗಿರುವಂಥ two hundred to two fifty gram almost ಒಂದು ಒಂದರಿಂದ ಎರಡು ಕೆ ಜಿ ಅಷ್ಟು ಕಮ್ಮಿ ಆಗುತ್ತೆ. ಸೊ ಆ ಥರ ನೀವು ಇಡೀ ಫೀಲ್ಡಲ್ಲಿ ಲೆಕ್ಕ ಹಾಕ್ಕೊಂಡ್ರೆ ಸುಮಾರು ಈಲ್ಡ್ ಇಳುವರಿ ಕಮ್ಮಿ ಆಗುತ್ತೆ. ಸೊ ಇದು ಮೇಜರ್ ಪ್ರಾಬ್ಲಮ್ ನೋಡ್ಬೋದು. ಸೊ ಅದೇ ಈಗ ನಾವು ಇಲ್ಲಿ ಪ್ಲಾಟಲ್ಲಿ ನಾವು ತೋರಿಸ್ತಿರೋದು. ಸೊ ನೀವು ನಾವು ಭಾಳ ರೆಕಮೆಂಡ್ ಮಾಡೋದು ಏನು ಅಂತಂದರೆ, ಈ ರಾಶಿ ಸೀಡ್ಸವರು ಮತ್ತು ಬೇರೆ ಎಲ್ಲ ಸೀಡ್ ಕಂಪ್ನಿಯವರು ರೆಕಮೆಂಡ್ ಏನು ಮಾಡೋದು ಅಂತಂದರೆ, ಗಿಡದಿಂದ ಗಿಡಕ್ಕೆ ಒಂದು ಅಡಿ ಅಟ್ಲೀಸ್ಟ್ ಅಂತರ ಇಡಬೇಕು. ಮತ್ತು ಒಂದು ಪ್ಲ್ಯಾಂಟ್ ಟು ಇನ್ನೊಂದು ಪ್ಲ್ಯಾಂಟ್ ರೋ ಏನಿರುತ್ತಲ್ಲ ಅದಕ್ಕೆ ಒಂದೂವರೆ ಅಡಿ ಅಗಲ ಇಟ್ಟಿರಬೇಕು. ಸೊ ಆ ಟೈಮಲ್ಲಿ ನಮಗೆ ಇಳುವರಿ ಅನ್ನೋದು ಒಂದು ಸ್ವಲ್ಪ ಚೆನ್ನಾಗಿ ಸಿಗುತ್ತೆ. So as you can see, ಇದು ಮಾಮೂಲಿ ಅವರು ರೈತರು ಮಾಡಿರುವ ಒಂದು ಸೀಡ್ ಸೋಯಿಂಗ್ ಮಿಷಿನಿಂದ ಮಾಡಿರು ಮಾಡಿರುವಂಥ ಒಂದು ವಿಧಾನ ಆಗಿದೆ. ಇದ್ದಾರೆ Rashi seeds territory manager. So ಅವ್ರು ಅವ್ರು ಏನು ಹೇಳ್ತಾರೆ ಅಂತ ಒಂದ್ಸತಿ ಕೇಳೋಣ. ಈ ಫಾರ್ಮರ್ ಪ್ರಾಕ್ಟೀಸ್ ಬಗ್ಗೆ ಆಗಿರಲಿ, ಫಾರ್ಮರ್ಸ್ ರೈತರಿಗೆ ಏನು ಹೇಳ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮೇಜರ್ ಯಾವ ತರ ಪ್ರಾಕ್ಟೀಸ್ ಮಾಡ್ಬೇಕು ಅಂತಕ್ಕಂಥದ್ದು ನಾವು ರಾಶಿ ಕಂಪ್ನಿಯಿಂದ ಹೇಳ್ಕೊಡ್ತಕ್ಕಂಥದ್ದು. ಅಂದ್ರೆ ಒಂದು ಐವತ್ತೈದು ಸೆಂಟಿಮೀಟರ್ ಅಂದ್ರೆ ಆ- ಆಡು ಭಾಷೆಯಲ್ಲಿ ರೈತರಿಗೆ ಹೇಳ್ಬೇಕಂದ್ರೆ ಒಂದು ಎರಡು ಅಡಿ ಸಾಲಿಂದ ಸರದಿಂದ ಗಿಡಕ್ಕೆ ಮಿನಿಮಮ್ ಅಂದ್ರು ಇಪ್ಪತ್ತೈದು ಸೆಂಟಿಮೀಟರ್. ಅಂದ್ರೆ ನೀವು ಒಂದು ಎಕರೆಗೆ ಕನಿಷ್ಠ ಪಕ್ಷವಾದ್ರೂ ಇಪ್ಪತ್ತೆಂಟು ಸಾವಿರ ಸಸಿಗಳನ್ನು ಉಳಿಸಿದ್ರೆ ಏನಾಗುತ್ತೆ ಅಂದ್ರೆ ನೀವು ಅನ್ಕೊಂಡಿರ್ತಕ್ಕಂಥ ಮಿನಿಮಮ್ ಅಜ್ಯೂರ್ಡ್ ಈಲ್ಡ್ ಅನ್ನ ಪಡಿಬಹುದು. ಮಿನಿಮಮ್ ಸೊ ಒಂದು plant contribute around two hundred grams of grains ಹೋಗಿದೆ. ಅಲ್ಲಿ ನಿಮ್ಗೆ ಹತ್ರ ಒಂದರಿಂದ ಒಂದೂವರೆ ಕೆ ಜಿ ಅಷ್ಟು ಲಾಸ್ ಆಗಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಸೊ ಇದೇ ತರನಾಗಿ ಆಲ್ ಓವರ್ ಫೀಲ್ಡ್ ಅಲ್ಲಿ ಬಹಳ ಲಾಸಸ್ ಆದ್ರೆ ಕಮ್ಯುನಿಟಿ. ಸೊ ಇದನ್ನ ನೀವು ಕಾನ್ಸಂಟ್ರೇಟ್ ಮಾಡಲೇಬೇಕಾಗುತ್ತೆ. ನೀವು ಗಿಡಗಳನ್ನ ಬೆಳೆಸಬೇಕಾದ್ರೆ ಫಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ ಇಮಾಮೆಕ್ಟಿನ್ ಬೆಂಜೋಟ್ ಎಂಬತಕ್ಕಂಥದ್ದು ಸ್ಪ್ರೇ ಮಾಡಿದಲ್ಲ, ಅದು ಕಡಿಮೆ ಆಗ್ತಕ್ಕಂಥದ್ದು. So you have to practice that within incidence ಭಾಳ ಇರುತ್ತೆ. ಆ ಫಾಲ್ ಆರ್ಮಿ ಅವ್ರ ಮೇನ್ ನೀವೇನು ಸೈನಿಕ ಹುಳಿ ಎಂಬತಕ್ಕಂಥದ್ದು ಅದರ ಬಾಧೆ ಭಾಳ ಇರುತ್ತೆ. ಆ ಟೈಮಲ್ಲಿ ನೀವು ಸೋಯಿಂಗ್ ಅಂದ್ರೆ ಬಿತ್ತನೆ ಮಾಡುವ ಸಮಯದಲ್ಲಿ ಕನಿಷ್ಠ ಪಕ್ಷ ನೀವು ಎನ್ ಪಿ ಕೆ ಮೇಜರ್ ನ್ಯೂಟ್ರಿಯೆಂಟ್ಗಳನ್ನ ಕಡ್ಡಾಯವಾಗಿ ಬಿ ಎ ಪಿ ಉಗ್ಗಿ ಕೈ ಬಿಡ್ತಕ್ಕಂಥದ್ದು, ಬರೀ ಯೂರಿಯಾ ಹಾಕ್ತಕ್ಕಂಥದ್ದು. ಸೊ ಇದರಿಂದ ಏನಾಗುತ್ತೆ, ಈ ಮತ್ತೆ ಪಿ ಮತ್ತೆ ಏನಪ್ಪ ಫಾಸ್ಫರಸ್ ಮತ್ತೆ ಪೊಟ್ಯಾಷಿಯಂ ತಕ್ಕಂಥ ಪೋಷಕಾಂಶ ತಕ್ಕಂಥದ್ದು ಏನಿದೆ ನಿಮಗೆ ಈ ಕ- ಕೀಟ ಬಾಧೆ ಮತ್ತೆ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ತಕ್ಕಂಥದ್ದು ಗಿಡದಲ್ಲಿ. ಸೊ ಆದ್ರಿಂದ ನೀವು ಇವನ್ ಮೊದಲಿಗೆ ಬಿತ್ತುವ ಡ್ಯೂರಿಂಗ್ ಟಾಪ್ ಡ್ರೆಸ್ಸಿಂಗ್ ಮಾಡಬೇಕಾದ್ರೆ ಅವಾಗ್ಲಾದ್ರೂ ಕೂಡ ಬಳಸೋದ್ರಿಂದ ನೀವು ಇಳುವರಿಯನ್ನ ಚೆನ್ನಾಗಿ ಪಡಿಬಹುದು. This is actual minimum practice has to last final ಎಂಡಿಂಗ್ವರೆಗೂ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ, ಫಾಲೋ ಮಾಡಿ. ಇದು ನಮ್ದು ತಾವರ್ಗಿ ಅಂತ ಹಾವೇರಿ ಡಿಸ್ಟ್ರಿಕ್ಟ್ ಹಿರೇಕೆರೂರು ಇದು. ಇದನ್ನ ಎಲ್ಲ ರೈತರಿಗೆ ಮತ್ತೆ ಎಲ್ಲ ಇಲ್ಲಿ ಸುತ್ತಮುತ್ತಲಿನ ಡೀಲರ್ಗಳಿಗೆ ತೋರಿಸ್ತಿದ್ವಿ. ಸೊ ಅದೇ ಟೈಮಿಗೆ ಅವರು ಇದ್ರ ಬಗ್ಗೆ ಕೇಳಿದ್ರು, ಅದಕ್ಕೋಸ್ಕರ ಈ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ. Thank you, thank you Ranjit, thank you.
Yes sir, thank you sir. Hope ನಮ್ಮ ಎಲ್ಲ ಸಹಾಯಕ.